ಎಲ್ಲರ ಮನಸ್ಸು ಕೂಡ ಅದೇ, ಧಾರ್ಮಿಕವಾಗಿ ನಾವೆಲ್ಲರೂ ಕೂಡ ಧರ್ಮಸ್ಥಳನ ಮೊದಲಿಂದನೂ ಕೂಡ ಒಂದು ಪುಣ್ಯಕ್ಷೇತ್ರ ಅಂತ ನಾವೆಲ್ಲರೂ ನಂಬಿಕೊಂಡು ಇಡೀ ರಾಜ್ಯದ ಮತ್ತು ರಾಷ್ಟ್ರದ ನಾನಾ ಭಾಗದಿಂದ ಅಲ್ಲಿ ಭಕ್ತರು ಬಂದು ಅಲ್ಲಿ ದೇವರ ಮೊರೆ ಹೋಗ್ತಕ್ಕಂಥದ್ದನ್ನ ನಾವು ನೋಡಿದ್ದೇವೆ. ಯಾವತ್ತೂ ಕೂಡ ಈ ಪ್ರಸಂಗ ಉದ್ಭವ ಆಗದಿದ್ದು ಇವಾಗ ಈ ಸಂಶಯ ಹುಟ್ಟಲಿಕ್ಕೆ ಕಾರಣ ಏನು ಅಂತಕ್ಕಂಥದ್ದು ಎಲ್ಲರಿಗೂ ಕೂಡ ಅನುಮಾನ ಆಗಿದೆ. ಜೊತೆಯಲ್ಲಿ ಯಾರೋ ಪಿತೂರಿ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ಇವತ್ತು ಉಪಮುಖ್ಯಮಂತ್ರಿಗಳೇ ಹೇಳಿದಂಥ ಸಂದರ್ಭದಲ್ಲಿ ಇದನ್ನ ಗಂಭೀರವಾಗಿ ಸರ್ಕಾರ ತಗೊಂಡು ಇವತ್ತು ಆ ಯೋಜನೆ ಇಶ್ಯೂನಲ್ಲಿ ಖಂಡಿತ ಅಲ್ಲಿ ಆ ಧಾರ್ಮಿಕಕ್ಕೆ ಧಕ್ಕೆ ಆಗದ ರೀತಿಯಲ್ಲಿ ನೋಡ್ಕೋಬೇಕು ಅಂತಕ್ಕಂಥದ್ದು ನನ್ನ ಒತ್ತಾಯ.
ಸರ್, ಈಗ ಬಿಜೆಪಿ ನಾಯಕರು ಹೋರಾಟ ಮಾಡ್ತಾ ಇದ್ದಾರೆ, ಧರ್ಮಸ್ಥಳ ಚಲೋ ಹೋಗಿದ್ರು. ಜೆಡಿಎಸ್ ನಡೆ ಏನಿದೆ ಸರ್ ಈ ಪ್ರಕರಣಕ್ಕೆ ಸಂಬಂಧ?
ಇಲ್ಲ, ನಮಗೂ ಅದು ಈಗ ಎಲ್ರದ್ದು ಒಂದೇನೆ, ನಮ್ದೆಲ್ಲರೂ ಕೂಡ ಧರ್ಮಸ್ಥಳ ನಮ್ಮ ಪುಣ್ಯಕ್ಷೇತ್ರ. ಆ ಕ್ಷೇತ್ರದಲ್ಲಿ ಆ ಥರ ಆಗಲಿಕ್ಕೆ ಕಾರಣ ಸಾಧ್ಯ ಇಲ್ಲ ಅಂತಕ್ಕಂಥದ್ದು ಎಲ್ರಿಗೂ ಕೂಡ ಸ್ಪಷ್ಟವಾಗಿ ಗೊತ್ತಿದೆ. ಇದರಲ್ಲಿ ಏನೋ ಪಿತೂರಿ ಇದೆ ಅಂತಕ್ಕಂಥದ್ದು ಆ ನಮ್ಮೆಲ್ರಿಗೂ ಕೂಡ ಅನುಮಾನ ಇದೆ. ಅದನ್ನು ದಯಮಾಡಿ ಸರ್ಕಾರ ಕೂಲಂಕುಷವಾಗಿ ಪರಿಶೀಲನೆ ಮಾಡಿಸಿ ಕಾನೂನಿನ ರೀತಿಯಲ್ಲಿ ಅದರಿಂದ ಹೊರಬರೋ ರೀತಿಯಲ್ಲಿ ಭಕ್ತರಿಗೆ ಯಾರಿಗೂ ಕೂಡ ಆತಂಕ ಆಗದ ರೀತಿಯಲ್ಲಿ ನೋಡ್ಕೋಬೇಕು ಅನ್ನೋದು ನಮ್ಮ ಒಂದು ಒತ್ತಾಯ ಇದೆ.
ಮಧ್ಯಂತರ ವರದಿ ಏನಾದ್ರು ಸದನಕ್ಕೆ ಪ್ರಸ್ತಾಪ ಮಾಡಿ ಅಂತ ಒತ್ತಾಯ ಮಾಡ್ತಾರೆ.
ಕೊಡಬೇಕು ಅಂತ ಒತ್ತಾಯ ಮಾಡಿದೀವಿ. ಈಗಾಗಲೇ ಮೊನ್ನೆ ಸದನದಲ್ಲಿ ಮಧ್ಯಂತರ ವರದಿಯನ್ನು ಕೊಡಿ, ಇಲ್ಲಿವರೆಗೂ ಏನೇನು ತನಿಖೆ ಆಗಿದೆ, ಏನು ಸಾಬೀತಾಗಿದೆ ಅದನ್ನು ಸದನದ ಮುಂದೆ ಇಡಿ ಅಂತಕ್ಕಂಥದ್ದು ಕೂಡ ಒತ್ತಾಯ ಮಾಡಿದ್ದೀವಿ. ಅದನ್ನು ಸರ್ಕಾರ ಇನ್ನೂ ಕೂಡ ಮನಸ್ಸು ಮಾಡಿಲ್ಲ. ಆದ್ದರಿಂದ ಇವತ್ತು ಕೂಡ ಅದನ್ನು ಒತ್ತಾಯವನ್ನು ನಾವೆಲ್ಲರೂ ಕೂಡ ಮುಂದುವರಿಸ್ತಾ ಇದ್ದೀವಿ.